Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಒಂದು ಬಾಟಲಿಂದ ಯಾವ ರೀತಿ ನೀವು ಪರೋಟನ ರೆಡಿ ಮಾಡ್ಬೋದು ಅಂತ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತೀನಿ. ಅದಕ್ಕೆ ನೋಡಿ, ನಾನು ಮೊದಲನೇದಾಗಿ ಇಲ್ಲಿ ಮೈದಾ ಹಿಟ್ಟು ತಗೊಂಡಿದ್ದೀನಿ. ಮೈದಾ ಹಿಟ್ಟು ಒಂದು ಕಪ್ ಆಗೋಷ್ಟು ತಗೊಂಡಿದ್ದೀನಿ. ನೀವು ಇನ್ನೂ ಜಾಸ್ತಿ ಕ್ವಾಂಟಿಟಿನ ಮಾಡ್ಕೊಬೋದು ಫ್ರೆಂಡ್ಸ್. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಬರೀ ಒಂದೆರಡು ಮಾತ್ರ ಮಾಡಿ ತೋರಿಸ್ತಿದ್ದೀನಿ. ನೋಡಿ, ಇದಕ್ಕೆ ಒಂದು ಮೊಟ್ಟೆ ಹಾಕ್ಕೊಳ್ತಿದ್ದೀನಿ. ನೀವು ಜಾಸ್ತಿ ತಗೊಂಡ್ರು ಸಹ ಒಂದೇ ಮೊಟ್ಟೆನ ನೀವು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಆದರೂ ಹಾಕಬೇಕು ಅಂತ ನಾನು ಇದಕ್ಕೆ ಹಾಕ್ಕೊಂಡು ತೋರಿಸ್ತಿದ್ದೀನಿ ಅಷ್ಟೇ. ನೀವು ಜಾಸ್ತಿ ಕ್ವಾಂಟಿಟಿ ತಗೊಂಡ್ರು ಒಂದೇ ಮೊಟ್ಟೆ ಬಳಸಿದ್ರೆ ಸಾಕು. ನೋಡಿ, ಒಂದು ಮೊಟ್ಟೆ ಹಾಕಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಒಂಚೂರು ಎಲ್ಲ ಕಡೆ ಮಿಕ್ಸ್ ಆಗೋ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ್ದಾದಮೇಲೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ನಾನಿಲ್ಲಿ ತುಪ್ಪ ತಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ತುಪ್ಪ ಅಂದರೆ ನೀವು ಯಾವುದಾದ್ರೂ ತೊಗೊಬೋದು. ತುಪ್ಪ ಒಂದು ಸ್ವಲ್ಪ ತುಪ್ಪನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟೇ ಕ್ವಾಂಟಿಟಿನ ಮಾಡಿ, ನಾನು ಏನೇನು ಇಂಗ್ರೀಡಿಯೆಂಟ್ ಹಾಕ್ತಿದ್ದೀನೋ ಅದನ್ನು ನೀವು ಹಾಕಿದ್ರೆ ಸಾಕು. ತುಂಬ ಚೆನ್ನಾಗಿ ನೀವು ತಿಕ್ಕಿ ಉಜ್ಜಿ ಹಿಟ್ಟನ್ನ ಮಾಡಿ ನೀವು ಮಾಡೋ ಅವಶ್ಯಕತೆನೇ ಇಲ್ಲ. ತುಂಬಾ ಸುಲಭವಾಗಿ ನೀವು ಮಾಡ್ಕೊಬೋದು. ನೋಡಿ, ನಾನು ಸ್ವಲ್ಪ ತುಪ್ಪನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಕ್ಬಿಟ್ಟು ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಆ ಹಿಟ್ಟಿಗೆ ಪೂರ್ತಿ ಇದು ಮಿಕ್ಸ್ ಆಗಬೇಕು. ಆ ಥರ ಎಲ್ಲ ಕಡೆಯಿಂದ ನೋಡಿ ನಾನು ಮಿಕ್ಸ್ ಮಾಡ್ತಾ ಬರ್ತಿದ್ದೀನಿ. ನೋಡಿ, ಈ ಥರ ಎಲ್ಲ ಕಡೆಯಿಂದ ಒಂದು ಕಡೆಯಿಂದ ತಗೊಂಡು ಈ ಥರ ಮಿಕ್ಸ್ ಮಾಡ್ಕೊಂಬಿಡಿ ಪೂರ್ತಿ. ಇದು ಮಿಕ್ಸ್ ಮಾಡಿದ್ದಾದಮೇಲೆ ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ನಾನು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ನೋಡಿ, ಇದಕ್ಕೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪನ್ನ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ನೀವು ಜಾಸ್ತಿ ಕ್ವಾಂಟಿಟಿ ಮಾಡಿದ್ರು ನೀವು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ನಾನು ಇದಕ್ಕೆ ನೋಡಿ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಮೇನ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ನಾನು ಸ್ವಲ್ಪ ಸಕ್ಕರೆನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆನೂ ಅಷ್ಟೇ ನಾನು ಸ್ವಲ್ಪ ಹಾಕ್ಕೊಳ್ಳೋಣ. ಸಕ್ಕರೆ ತುಂಬ ಒಳ್ಳೇದು, ಅದು ಕಲರ್ ಕಾಣೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ಟೇಸ್ಟು ಅಷ್ಟು ಡಿಫ್ರೆ ಡಿಫ್ರೆಂಟ್ ಆಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ ಗೊತ್ತಾಗುತ್ತೆ. ನೀವು ಪರೋಟ ಮಾಡಿದಾಗ ಯಾವಾಗಾದರೂ ಸ್ವಲ್ಪ ಸಕ್ಕರೆ ಹಾಕಿ ನೋಡಿ ಫ್ರೆಂಡ್ಸ್. ಅದಾದಮೇಲೆ ನೀರು ಸ್ವಲ್ಪ ಚೆನ್ನಾಗಿ ಹಾಕ್ಕೊಳ್ಳಿ. ನಾವು ಜಾಸ್ತಿ ಗಟ್ಟಿಯಾಗಿ ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ತೆಳ್ಳಗೆ ಮಾಡಬೇಕು. ಸ್ವಲ್ಪ ತೆಳ್ಳಗೆ ಮಾಡಿಬಿಟ್ಟು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಒಂಚೂರು ಗಂಟು ಗಂಟು ಆ ಥರ ಏನು ಇಲ್ದಿರ ಪೂರ್ತಿ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಎಲ್ಲ ಮಿಕ್ಸ್ ಮಾಡ್ಕೊಂಬಿಡಿ. ಒಂದು ಕಡೆನೂ ಎಲ್ಲೂ ಗಂಟು ಗಂಟು ಆ ಥರ ಏನೂ ಇರಬಾರ್ದು, ಹಿಟ್ಟಿಟ್ಟು ಆ ಥರ ಇಲ್ದಿರ ಎಲ್ಲ ಅಷ್ಟೇ. ನಾವು ಇದ್ರಲ್ಲಿ ಹಾಕಿರೋ ಇಂಗ್ರೀಡಿಯೆಂಟ್ ಏನೇನಿದೆಯೋ ಅದೆಲ್ಲ ಅಷ್ಟೇ ಪೂರ್ತಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಬೀಟ್ ಮಾಡಿ, ಬೀಟ್ ಮಾಡಿದ್ರೆ ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅಲ್ಲಲ್ಲಿ ಗಂಟು ಗಂಟು ಇಲ್ದಿರ ಪೂರ್ತಿ ಮಿಕ್ಸ್ ಮಾಡ್ಕೊಂಬಿಡಿ. ಅದಾದಮೇಲೆ ನೀವು ಇದನ್ನು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ. ಬಿಟ್ಟಿದ್ದಾದಮೇಲೆ ನೀವು ಯಾವುದಾದ್ರೂ ಒಂದು ಎಂಪ್ಟಿ ಒಂದು ಬಾಟ್ಲ್ ನಿಮ್ಮ ಮನೇಲಿದ್ರೆ, ಯಾವುದೇ ಬಾಟ್ಲ್ ಆಗ್ಬೋದು. ನೀವು ಯಾವುದಾದ್ರೂ ಬಾಟಲ್ಸ್ ಅಂದರೆ ಜ್ಯೂಸ್ಗಾದ್ರೂ ತರಿಸಿರ್ತೀರಾ, ಇಲ್ಲ ನೀರು ಬಾಟ್ಲ್ ಆಗ್ಬೋದು, ಅಂದರೆ ಅದನ್ನ ಒತ್ತಕ್ಕಾಗಬೇಕು, ಆ ಥರ ಯಾವ ಬಾಟ್ಲ್ ಆದರೂ ಆಗ್ಬೋದು ಫ್ರೆಂಡ್ಸ್. ಆ ಥರ ಒಂದು ಬಾಟ್ಲ್ನ ನೀವು ತಗೊಳ್ಳಿ, ಮೇಲೆ ಮುಚ್ಚಳಕ್ಕೆ ಸ್ವಲ್ಪ ಹೋಲ್ ಮಾಡಿ ಇಟ್ಕೊಳ್ಳಿ. ನೋಡಿ, ನಾನು ಇದನ್ನ ತಗೊಳ್ತಾ ಇದ್ದೀನಿ ಬಿಂದು ಬಾಟಲ್ನ. ನಾನು ಸ್ವಲ್ಪ ಮಾಡ್ತಿರೋದಕ್ಕೆ ಚಿಕ್ಕದು ತಗೊಂಡಿದ್ದೀನಿ. ನೀವು ಒಂದೇ ಸಲ ದೊಡ್ಡ ಬಾಟಲ್ಗೆ ಫಿಲ್ ಮಾಡಿ ಸಹ ನೀವು ಹಾಕ್ಕೊಬೋದು. ಆ ಬಾಟಲ್ಗೆ ನೋಡಿ ನಾನು ಸ್ವಲ್ಪ ಹಾಗೆ ನಾನು ಇದನ್ನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಕ್ಕೊಂಡು ಇದನ್ನ ಪೂರ್ತಿ ಫುಲ್ ಇದಕ್ಕೆ ಹಾಕ್ಕೊಬೇಕಾಗತ್ತೆ. ನೋಡಿ, ಈ ಥರ ಹಾಕ್ಕೊಬೋದು.
ಪೂರ್ತಿ ಅದರೊಳಗೆ ಎಷ್ಟು ಬೇಕೋ ಅಷ್ಟು ನೀವು ಫುಲ್ ಮಾಡ್ಕೊಂಬಿಡಿ. ಒಂದೇ ಸಲ ದೊಡ್ಡ ಬಾಟ್ಲ್ಗೂ ಸಹ ನೀವು ಹಾಕೊಂಡ್ ಬಾಟಲ್ಗೆ ಪೂರ್ತಿ ನೀವು ಹಾಕಿದ್ದಾದ್ಮೇಲೆ ನೀವು ಯಾವುದಾದ್ರೂ ಒಂದು ಹೆಂಚು ತಗೊಳ್ಳಿ. ಹೆಂಚು ತಗೊಂಡು ನಿಮ್ಮ ಮನೆಯಲ್ಲಿ ಯಾವ ಹೆಂಚಿದ್ರೆ ಆ ಹೆಂಚು ಪರವಾಗಿಲ್ಲ. ಅದು ಸ್ವಲ್ಪ ಬಿಸಿ ಆದಮೇಲೆ ನೋಡಿ ಈ ಥರ ಬಾಟ್ಲ್ಗೆ ಮುಂದೆ ಮುಚ್ಚಳಾಗೆ ಹೋಲ್ ಮಾಡ್ಕೊಂಡಿರ್ತೀವಲ್ಲ, ಇದರಲ್ಲಿ ಈ ಥರ ನೀವು ಮಾಡ್ಕೊಂಬರ್ಬೇಕು. ನೋಡಿ ನಾನು ಸರ್ಕಲ್ ಮಾಡ್ತಾ ಬಂದಿದ್ದೀನಿ, ನೀವು ಇನ್ನೂ ನೀಟಾಗಿ ಸರ್ಕಲ್ ಮಾಡ್ಕೊಳ್ಳಿ. ಯಾವ ಥರ ನೀವು ಮಾಡ್ಬೇಕಂತಿದ್ದೀರೋ ಅದೇ ಥರ ನೀವು ನೀಟಾಗಿ ಪೂರ್ತಿ ಹೆಂಚು ಮೇಲೆ ನೀವು ಸರ್ಕಲ್ ಮಾಡ್ತಾ ಬನ್ನಿ. ನೀವೀಗ ಮೀಡಿಯಂ ಫ್ಲೇಮಲ್ಲೇ ಇಟ್ಟಿರಿ, ಅದಾದಮೇಲೆ ನೀವು ಬೇಕಾದರೆ ಹೈ ಫ್ಲೇಮಲ್ಲಿ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಸರ್ಕಲ್ ಥರ ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ನೀವು ಮಾಡಿ ಇಟ್ಕೊಬೋದು. ಈ ಥರ ಮಾಡಿಬಿಟ್ಟು ಅದಾದಮೇಲೆ ನೀವು ಇದನ್ನ ಬಿಸಿ ಮಾಡಬೇಕಾಗತ್ತೆ. ನೀವು ನಾರ್ಮಲ್ ಆಗಿ ಚಪಾತಿನ ಅಥವಾ ಪರೋಟಾನ ಯಾವ ರೀತಿ ಬಿಸಿ ಮಾಡ್ತೀರೋ ಆ ಥರ ಬಿಸಿ ಮಾಡಿದ್ರೆ ಸಾಕು. ನೀವು ಬೇಕಾದ್ರೆ ಇದಕ್ಕೆ ನೋಡಿ ಇದನ್ನ ಪೂರ್ತಿ ಈ ಥರ ಮಾಡಿದ್ದಾದ್ಮೇಲೆ ಸ್ವಲ್ಪ ಬಿಸಿ ಆಗಬೇಕು. ಮೇಲೆ ಭಾಗ ಇದೆಯಲ್ಲ ಅದು ಎಷ್ಟು ಒಂದು ಪೂರ್ತಿ ಬಿಸಿ ಆಗಬೇಕು. ನೋಡಿ ಒಂದ್ ಕಡೆ ಬಿಸಿ ಆಗಿದೆ, ಇನ್ನೊಂದ್ ಕಡೆ ಬಿಸಿ ಆಗಿಲ್ಲ, ಆ ಥರ ಇರಬಾರ್ದು. ಅದು ಪೂರ್ತಿ ಬಿಸಿ ಆದ್ಮೇಲೆ ನೋಡಿ ಒಂಚೂರು ಎಣ್ಣೆನ ಹಾಕ್ಕೊಳ್ತಾ ಇದೀನಿ. ನೀವು ಅಷ್ಟೇ ಮೇಲೆ ಒಂಚೂರು ಎಣ್ಣೆ ಹಾಕ್ಕೊಳ್ಳಿ. ನಾವು ರೆಗ್ಯುಲರ್ ಆಗಿ ಒಂದು ಚಪಾತಿಗೆ ಯಾವ ಥರ ಮಾಡ್ತೀವೋ ಅದೇ ಥರ ಮಾಡಿದ್ರೆ ಸಾಕು. ಪರೋಟನ ಮಾಡ್ದಂಗೆ ಮಾಡ್ಬೇಕಾಗತ್ತೆ ಫ್ರೆಂಡ್ಸ್. ಮಾಡ್ಬಿಟ್ಟು ನೋಡಿ ಇನ್ನೊಂದು ಕಡೆಯಿಂದ ಸೈಡಿಂದ ಎತ್ತುತ್ತಾ ಬನ್ನಿ, ನಿಮಗೆ ಗೊತ್ತಾಗತ್ತೆ ಯಾವ ಸ್ವಲ್ಪ ಬಿಸಿ ಆದ್ಮೇಲೆನೆ ಅದು ಮೇಲೆ ಎದ್ದೇಳೋದು. ಇಲ್ಲಾಂದ್ರೆ ಸ್ವಲ್ಪ ಬಿಸಿ ಆಗಿಲ್ಲ ಅಂದ್ರೆ ಅದು ಹಾಗೆ ಮೆತ್ಕೊಂಡಿರುತ್ತೆ ಫ್ರೆಂಡ್ಸ್. ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಮಾಡಿ ಒಂದ್ ಕಡೆಯಿಂದ ಈ ಥರ ಎತ್ತಾ ಬನ್ನಿ. ಎತ್ತಿದ್ದಾದ್ಮೇಲೆ ನೋಡಿ ನಿಮಗೆ ಪೂರ್ತಿ ಬ್ಯಾಲೆನ್ಸ್ ಸಿಗುತ್ತಲ್ಲ, ಸ್ವಲ್ಪ ಬಿಸಿ ಆದ್ಮೇಲೆ ನೀಟಾಗಿ ಬಂದ್ಬಿಡುತ್ತೆ ನೋಡಿ. ಈ ಥರ ಎರಡೂ ಕಡೆಯಿಂದ ಎಲ್ಲೆಲ್ಲಿ ಎಲ್ಲ ಕಡೆಯಿಂದ ನೀವು ಈ ಥರ ಮಾಡ್ಕೊಬೇಕಾಗತ್ತೆ. ಮಾಡಿದ್ದಾದ್ಮೇಲೆ ನೋಡಿ ನೀಟಾಗಿ ಒಂದ್ ಕಡೆಯಿಂದ ಎತ್ಬಿಡ್ಬೋದು. ಎತ್ತಿದ್ಮೇಲೆ ನೋಡಿ ಒಂದೇ ಸಲ ತಿರುಗಿಸಿ ತೋರಿಸ್ತೀನಿ ನಾನು. ತಿರುಗಿಸ್ಬಿಟ್ಟು ನೋಡಿ ಎರಡೂ ಕಡೆ ಬಿಸಿ ಮಾಡ್ಕೊಬೇಕಾಗತ್ತೆ. ಮತ್ತೆ ಹಿಂದೆನೂ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ ನಾವು ಪರೋಟ ಥರ ನಾವು ತಿಕ್ಕಿ ತಿಕ್ಕಿ ಮಾಡಿ ಅವಶ್ಯಕತೆ ಏನಿಲ್ಲ, ಈ ಥರ ಮಾಡಿ ಸಹ ನಾವು ಮಾಡ್ಕೊಬೋದು. ತುಂಬಾನೇ ಸುಲಭವಾಗಿ ತುಂಬಾನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಟೇಸ್ಟ್ ಅಂತೂ ಸೇಮ್ ಇರುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಈ ಥರ ಎಣ್ಣೆ ಚೆನ್ನಾಗಿ ಹಾಕ್ಬೇಕಾಗತ್ತೆ ಫ್ರೆಂಡ್ಸ್. ಹಾಕ್ಬಿಟ್ಟು ನೋಡಿ ಇನ್ನೊಂದು ಕಡೆನೂ ಬಿಸಿ ಆದ್ಮೇಲೆ ಈ ಕಡೆಯಿಂದ ಸ್ವಲ್ಪ ಒತ್ತಿ ಒತ್ತಿ ನಾವು ಸ್ವಲ್ಪ ಬಿಸಿ ಮಾಡೋಣ. ಕೆಳಗಡೆ ಭಾಗನ ಬಿಸಿ ಆಗಿದ್ರೇನೆ ಚೆನ್ನಾಗಿ ಅದು ಕಾಣುತ್ತೆ, ಚೆನ್ನಾಗಿರುತ್ತೆ. ನೋಡಿ ಈಗ ಇದನ್ನ ಉಲ್ಟಾ ತಿರುಗಿಸೋಣ. ನೀವೇ ನೋಡ್ಬೋದು ಯಾವ ರೀತಿ ಇದೆ ಅಂತ. ನೋಡಿ ಒಳ್ಳೆ ಪರೋಟ ತರ ಇದು ರೆಡಿ ಆಗಿದೆ. ಈ ತರ ನೀವು ಮಾಡಿಟ್ಕೊಳ್ಳೋದ್ರಿಂದ ನೀವು ತುಂಬಾನೇ ಸುಲಭವಾಗಿ ಪರೋಟ ತರ ನೀವು ಮನೆಯಲ್ಲೇ ಮಾಡ್ಕೊಬೋದು ಫ್ರೆಂಡ್ಸ್. ತುಂಬಾನೇ ಟೇಸ್ಟಿಯಾಗೂ ಇರುತ್ತೆ. ನೋಡಿ ಈ ತರ ಮಾಡಿದ್ರೆ ಸಾಕು, ನೀವು ಜಾಸ್ತಿ ಉಜ್ಜಿ ತಿಕ್ಕಿ ಏನು ಮಾಡೋ ಅವಶ್ಯಕತೆ ಇರೋದಿಲ್ಲ. ಈ ತರ ನೀವು ಎಷ್ಟು ಪರೋಟ ಬೇಕಾದ್ರೂ ಮಾಡ್ಕೊಬೋದು. ಎರಡು ಕಡೆ ಚೆನ್ನಾಗಿ ಬಿಸಿ ಮಾಡ್ಬಿಟ್ಟು ಒಂದು ಪ್ಲೇಟಲ್ಲಿ ನೀವು ಹಾಕೊಂಡ್ಬಿಟ್ಟು ನೀವು ಇದನ್ನ ಸರ್ವ್ ಮಾಡ್ಬೋದು ಫ್ರೆಂಡ್ಸ್. ಇದಕ್ಕೆ ಜಾಸ್ತಿ ಟೈಮು ತಗೊಳ್ಳೋದಿಲ್ಲ. ನೋಡಿ ಬಾಟ್ಲಲ್ಲಿ ನಾವು ಫಿಲ್ಲಿಂಗ್ ಮಾಡ್ಕೊಂಡು ತುಂಬಾನೇ ಸುಲಭವಾಗಿ ಮಾಡ್ಕೊಬೋದು. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ನೀವೇ ನೋಡಿದ್ದೀರಾ, ಅದನ್ನ ಬಳಸ್ಬಿಟ್ಟು ತುಂಬಾ ಸುಲಭವಾಗಿ ಮಾಡ್ಬೋದು. ಬೇಕಾದ್ರೆ ನೋಡಿ ನಾನು ಇನ್ನೂ ಒಂದ್ಸಲ ಮಾಡಿ ತೋರಿಸ್ತೀನಿ. ಈಗ ಒಂದು ತೋರಿಸಿದ್ದೀನಲ್ಲ ಅದೇ ತರ ನೋಡಿ ಇನ್ನೂ ಒಂದು ಹಾಕಿದ್ದೀನಿ. ಇದು ಸಹ ಅಷ್ಟೇ ಸೇಮ್ ಆಗ್ಲಿ ಯಾವ ತರ ಮಾಡ್ಕೊಂಡಿದ್ರು ನೀವು ಅದೇ ತರ ಮಾಡ್ಕೊಬೋದು. ನಿಮ್ಗೆ ಈ ತರ ಸರ್ಕಲ್ ಸರ್ಕಲ್ ತರ ಗ್ಯಾಪ್ ಬೇಡ ಅಂದ್ರೆ ಅದೇ ಒಂದು ಸರ್ಕಲ್ ಗ್ಯಾಪ್ ಇಲ್ದಿರಾನು ನೀವು ಬೇಕಾದ್ರೂ ಮಾಡ್ಕೊಬೋದು ಫ್ರೆಂಡ್ಸ್. ಈ ತರ ಇದ್ರೆ ಕರೆಕ್ಟಾಗಿ ಪರೋಟ ಶೇಪ್ ಥರ ನೀಟಾಗಿ ಲೇಯರ್ಸ್ ಥರ ಕಾಣುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ನೀವು ಮಾಡಿ ನೋಡಿ. ಸೇಮ್ ನೀವು ಪರೋಟ ಯಾವ ರೀತಿ ಮಾಡ್ಕೊತೀರೋ ಅದೇ ಟೇಸ್ಟೇ ಬಂದಿರುತ್ತೆ. ಇದರಲ್ಲಿ ಯಾಕಂದರೆ ಹಾಕಿರೋ ಪ್ರತಿಯೊಂದೊಂದು ಇಂಗ್ರೀಡಿಯೆಂಟು ಅಷ್ಟೇ, ನಾವು ಪರೋಟಾಗೆ ಏನು ಬಳಸ್ತೀವೋ ಅದನ್ನೇ ಹಾಕಿದ್ದೀನಿ. ಹಾಕಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೀವು ಉಜ್ಜಿ ತಿಕ್ಕೋದಕ್ಕೆ ಯಾರು ಬಿಗಿನರ್ಸ್ಗೆಲ್ಲ ಬರಲ್ಲ ಅಂತಾರೋ ಅವರೆಲ್ಲ ಸಹ ಅಷ್ಟೇ ಈ ಥರ ಟ್ರೈ ಮಾಡಿ ನೋಡ್ಬೋದು. ನೋಡಿ, ನೀವೇ ನೋಡ್ಬೋದು, ತುಂಬ ಚೆನ್ನಾಗಿ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಅಷ್ಟೇ ತುಂಬಾ ಟೇಸ್ಟಿಯಾಗಿರುತ್ತೆ. ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಬೇ ಸಹ ನೀವು ಮಾಡ್ಕೊಬೋದು ಫ್ರೆಂಡ್ಸ್. ತುಂಬ ದಪ್ಪನೇ ಬೇಕಿಲ್ಲ ಅಂದ್ರೂ ಸ್ವಲ್ಪ ತೆಳ್ಳಗೂ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.